Karnataka ರಾಜ್ಯದಲ್ಲಿ ಒಂದು ಬಹಳ ರೋಚಕ ಸುದ್ದಿ. ಕರ್ನಾಟಕ ರಾಜ್ಯದ ವಿದ್ಯಮಾನಗಳನ್ನು ನೋಡಿದರೆ ಇವತ್ತು ಹುಬ್ಬಳ್ಳಿಯಲ್ಲಿ ಆದ ಘಟನೆ, ನೇಹಾ ಹಿರೇಮಠ ಕೊಲೆ ಪ್ರಕರಣ. ಆ ಕೊಲೆ ಯಾಕಾಯಿತು, ಆ ಕೊಲೆಯ ಹಿನ್ನೆಲೆ ಏನು, ಆ ಕೊಲೆಯ ಸತ್ಯಾಂಶ ಏನು, ಆ ಕೊಲೆಯ ನಿಜಾಂಶ ಏನು, ಇವೆಲ್ಲ ನಿಮ್ಗೆ ಗೊತ್ತಾಗಬೇಕಲ್ರಿ. ಯಾಕಂದ್ರೆ ಒಂದು ಪ್ರಕರಣ ಅದು ಆಗತೈತೆ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದ ವಿವಿಧ ಪಕ್ಷಗಳು ಅದನ್ನು ರಾಜಕೀಯ ಬಣ್ಣ ಬಳ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಇದೊಂದು ನಮಗೊಂದು ಆಹಾರ ಆತಂಥೇಳಿ ಇವತ್ತು ಆ ನೇಹಾ ಪ್ರಕರಣ ಹಿಡ್ಕೊಂಡು ಹೊಂಟಾರ್ರಿ. ನೇಹಾ ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು. ನೇಹಾ ನನ್ನ ಕೊಲೆ ಮಾಡಿದಂಥ ಆ ಕ್ರೂರಿ ಫಯಾಜನಿಗೆ ಎಂಥ ಕಠಿಣ ಶಿಕ್ಷೆ ಕೊಟ್ಟರೂ ಕಡಿಮೆ. ನಮ್ಮ ದೇಶದಲ್ಲಿ ಎಂಥ ಕಠಿಣ ಕಾನೂನು ಅವನಿಗೆ ಅನ್ವಯ ಆದ್ರೂ ಕಡಿಮೆನೇ. ಇವತ್ತು ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆಯವರು ಸಹಿತ ಒಂದು ನಿರ್ಣಯವನ್ನು ತೆಗೆದುಕೊಂಡು ಖಂಡನಾ ನಿರ್ಣಯ ಹೇಳಿದಾರ, ಅವನ ರುಂಡ ತೆಗೆದುಕೊಡ್ತೀವಿ ಅಂತೇಳಿ. ಇನ್ನೇನು ಬೇಕ್ರಿ ಇದಕ್ಕಿಂತ ಹೆಚ್ಚಿಂದು? ಈ ನೇಹಾ ಹಿರೇಮಠದ ಜಾತಿ ಪ್ರಕರಣ ಇದನ್ನು ಬಣ್ಣ ಹಚ್ಚಾಕತ್ತೀರಿ, ಇದನ್ನು ಲವ್ ಜಿಹಾದ್ ಅಂತ ಹೇಳಾಕತ್ತಾರ ಪ್ರಹ್ಲಾದ್ ಜೋಶಿ ಅವರು. ಆ ಯತ್ನಾಳ್ ಅವ್ರಿಗಂತೂ ಕೆಲಸ ಇಲ್ಲ, ಇಂಥದನ್ನು ನೋಡ್ಕೋತ್ಕೊಂಡ್ತಾರ. ಯಾಕ್ರಿ ಯತ್ನಾಳ್ ಅವರೇ ಮತ್ತು ಪ್ರಹ್ಲಾದ್ ಜೋಶಿ ಅವರೇ, ಇದೇ ಉಡುಪಿಯಲ್ಲಿ ಐದು ಕೊಲೆ ಆಯ್ತಂತ, ಐದು ಕೊಲೆ ಮುಸಲ್ಮಾನರದ ಐದು ಕೊಲೆ ಆಯಿತು, ಅವಾಗ ಅವ್ರ ಮನೆಗೆ ಭೇಟಿ ಕೊಡಲಿಲ್ಲ. ಇವತ್ತು ನೀವು ಟಿ ವಿಯಲ್ಲಿ ಮತ್ತು ಪತ್ರಿಕೆಯಲ್ಲಿ ಆಹಾರ ಆಗಾಕತ್ತೀರಿ, ಇಂಥದ್ದೊಂದು ನಮಗೆ ಸಿಕ್ತು ಅಂಥೇಳಿ, ಇದರಿಂದ ನಮಗೆ ವೋಟ್ ಬ್ಯಾಂಕ್ ತಯಾರಿ ಆಗ್ತೈತಿ. ನೇಹಾ ಹಿರೇಮಠ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಬೇಕು, ನೇಹಾ ಹಿರೇಮಠ ಅವರಿಗೆ ಶಕ್ತಿ ತುಂಬಬೇಕು, ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕು, ಅವರ ತಂದೆ ತಾಯಿಗಳಿಗೆ ಹೋಗಿ ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋದು ಹೇಳೋದು ಬಿಟ್ಟು ಪ್ರೆಸ್ ಸ್ಟೇಟ್ಮೆಂಟ್ದಲ್ಲಿ ಹೇಳ್ತೀರಿ ಇದೊಂದು ಲವ್ ಜಿಹಾದ್, ಇದರ ಹಿನ್ನೆಲೆ ಬೇರೆದವ್ರದಾರ, ಹಿನ್ನೆಲೆ ಹಿನ್ನೆಲೆ ಏನೋ ಒಂದು ಆತಂಕದ ಒಂದು ಛಾಯೆ ಐತಿ ಅಂತ ಏನೇನೋ ಎತ್ತ ಸಿಕ್ಕತ್ತ ಎಲಬೆಲ್ಲದ ನಾಲಿಗೆ ಟೈಪ್ ಮಾತಾಡ್ಕೋತ ಹೊಂಟೇರಿ. ಇದೇ ಉಡುಪಿಯಲ್ಲಿ ಆದಂಥ ಘಟನೆ ಬಗ್ಗೆ ಅದೇ ಐದು ಕೊಲೆ ಆಯಿತು, ಅದೇ ಮುಸಲ್ಮಾನರ ಕುಟುಂಬದ ಕೊಲೆ ಆಯಿತು. ಈ ಕೊಲೆಗಳಿಗೆ ಜಾತಿ ಇರುವುದಿಲ್ಲ, ಈ ಪ್ರೇಮಕ್ಕೆ ಜಾತಿ ಇರುವುದಿಲ್ಲ, ಕಾಮಕ್ಕೆ ಜಾತಿ ಇರುವುದಿಲ್ಲ, ಹಣಕಾಸಿನ ವ್ಯವಹಾರ ಮಾಡುವವರಿಗೂ ಸಹಿತ ಜಾತಿ ಇರುವುದಿಲ್ಲ. ಯಾಕಂದರೆ ಇದೇ ಈ ಫಯಾಜ್ ಮತ್ತು ಆಕೆ ಇಬ್ಬರೂ ಕೂಡಿ ಎಷ್ಟೊಂದು ಪ್ರೇಮಾಂಕುರ ಮಾಡಿದರು. ಆ ಫೋಟೋಗಳನ್ನು ಸಹಿತ ಹಾಕಾಕತ್ತೀನಿ ನೋಡ್ರಿ. ಹುಟ್ಟಹಬ್ಬಗಳನ್ನ ಆಚರಣೆ ಮಾಡಿದ್ದು, ಆಕೆ ಹೆಗಲ ಮೇಲೆ ಕೈ ಹಾಕಿ ಫೋಟೋ ತೆಗೆಸ್ಕೊಂಡಾನ. ಆವಾಗ ಇವ್ರದ್ದು ಏನೇನು ಸಂಬಂಧ ಇತ್ತು ಅದು ಗೊತ್ತಾಗೋದಿಲ್ಲ. ಆವಾಗ ಇದು ಈಕೆ ವಿರೋಧ ಮಾಡಿದಳು, ಆಕೆ ವಿರೋಧ ಮಾಡಿದವು, ಇವರಿಬ್ಬರಲ್ಲಿ ಯಾವ ಘರ್ಷಣೆ ಆಯಿತು, ಇನ್ನು ಪೊಲೀಸರು ತನಿಖೆ ಮಾಡಾಕತ್ತಾರ, ಅವನ ಶಾಲೆಗೆ ಭೇಟಿ ಕೊಟ್ಟು ನಿಜಾಂಶ ತೆಗಿಯಾಕತ್ತಾರ, ಇದರ ಹಿನ್ನೆಲೆ ಏನು ಐತೆ ಅನ್ನೋದು. ಯಾಕಂದರೆ ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡಾರ, ಆ ಕೇಕನ್ನು ಯಾಕೆ ತಿನ್ಸಾಕತ್ತಾಳ ಅಂದರೆ ಇವರಿಬ್ಬರ ಮಧ್ಯೆ ಒಂದು ಪ್ರೇಮ ಸಂಬಂಧ ಇತ್ತು ಅನ್ನೋದು ಇವತ್ತು ಸಾಬೀತಾಗತೈತಿ ಆ ದೃಶ್ಯಗಳಿಂದ. ಯಾಕೆಂದರೆ ಇವತ್ತು ಅವರ ತಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏಳು ಕೋಟಿ ಜನಸಂಖ್ಯೆ ನಾನು ಕ್ಷಮೆ ಕೇಳ್ತೀನಿ, ಶಿಕ್ಷಕ ಇದ್ದೀನಿ, ತಾಯಿ ಶಿಕ್ಷಕಿ, ಅವರಿಬ್ಬರು ಇಂಥ ರಾಕ್ಷಸ ಮಗುನನ್ನು ನಾವು ಹೆತ್ತಿದ್ದೀವಿ ಅಂತೇಳಿ ಪಶ್ಚಾತ್ತಾಪ ಪಡಾಕತ್ತಾರ. ಆದರೆ ನೇಹಾ ಕುಟುಂಬ ತುಂಬಲಾರ್ದ ನಷ್ಟ ಆಗೈತಿ, ಆ ಜೀವ ಮರಳಿ ಬರಲಿಕ್ಕೆ ಸಾಧ್ಯವಿಲ್ಲ. ಆದರೆ ರಾಜಕೀಯ ಪಕ್ಷಗಳು ತಮ್ಮ ಬೇಳೆ ಬೇಸ್ಕೊಳಕತ್ತಾವ.
ಅನೇಕ ಪ್ರತಿಭಟನೆಗಳು ಮಾಡಾಕತ್ತಾರ ಅಖಿಲ ಭಾರತೀಯ ವಿದ್ಯಾ ಪರಿಷತ್ನವರು. ಅದು ಎಲ್ಲ ಬಿ ಜೆ ಪಿಯ ಒಂದು ಅಂಗಸಂಸ್ಥೆಗಳು. ಇದರಲ್ಲಿ ಲವ್ ಜಿಹಾದದ ಬಗ್ಗೆ ಒಂದು ವಿವಾದ ಹುಟ್ಟು ಹಾಕಾಕತ್ತಾರ. ಇದು ಲವ್ ಜಿಹಾದ ಪ್ರಕರಣ ಆಗುವುದಿಲ್ಲ. ವೀಕ್ಷಕರೇ, ಬಹಳಷ್ಟು ಪ್ರಜ್ಞಾವಂತರಿದ್ದೀರಿ. ಇದಕ್ಕೆ ರಾಜಕೀಯ ಬಣ್ಣ ಹಚ್ಚಿ ಈ ಚುನಾವಣೆಯಲ್ಲಿ ತಮ್ಮ ಬೆಳೆ ಬೇಯಿಸ್ಕೊಳ್ಳುವ ಸಲುವಾಗಿ ಯಾವ್ಯಾವ ರಣತಂತ್ರಗಳನ್ನ ಹೆಣಿತಾರೆ ಅನ್ನೋದು ಇದೇ ಒಂದು ಜ್ವಲಂತ ಸಾಕ್ಷಿ. ಆದರೆ ನೇಹಾ ಹಿರೇಮಠಗೆ ಆದ ಅನ್ಯಾಯ ಇನ್ನೊಂದು ಮಗಳಿಗೆ ಆಗಬಾರದು. ಆ ಕ್ರೂರಿಯನ್ನು ನಮಗೊಪ್ಪಿಸಿ ಅಂದರು. ಆದರೆ ನಮ್ಮ ಕಾನೂನು ಇಂಥ ಜನರಿಗೆ ಒಪ್ಪಿಸುವಂಥ ನಮ್ಮಲ್ಲಿ ಕಾನೂನಿಲ್ಲ. ಈಗ ಅವನ ತನಿಖೆ ಮಾಡ್ತಾರ, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವನಿಗೆ ಗಲ್ಲಾಗಬೇಕು, ಅವನಿಗೆ ಫಾಂಸಿ ಆಗಬೇಕು, ಅವನ ರುಂಡ ತೆಗಿಬೇಕು. ಯಾವ ನಿರ್ಣಯ ತೆಗೆದುಕೊಳ್ಳತೈತಿ ಈ ಎಲ್ಲ ಇವತ್ತು ಏಳು ಕೋಟಿ ಕರ್ನಾಟಕದ ಜನಸಂಖ್ಯೆ ಎಲ್ಲರೂ ಅದನ್ನು ಸ್ವಾಗತದಿಂದ ನೋಡ್ತಾರೆ. ಆದರೆ ರಾಜಕೀಯ ಬಣ್ಣ ಬಳಿಯೋರು ಸಹಿತ ಇದರಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಕತ್ತಾರ. ಇದನ್ನು ಸಹಿತ ಬಹಳ ಕೂಲಂಕಷವಾಗಿ ವಿಚಾರ ಮಾಡಬೇಕು. ಇವತ್ತು ಇವತ್ತು ರಾಜಕಾರಣಿಗಳು ಹೋಗಿ ಭೇಟಿ ಕೊಡಾಕತ್ತಾರ. ಭೇಟಿ ಕೊಟ್ಟ ತಕ್ಷಣ ಅಲ್ಲಿ ಯಾವುದೇ ವಿವಾದಾತ್ಮಕ ಹೇಳಿಕೆಗಳನ್ನ ಹೇಳಾಕತ್ತಾರ. ಅವರನ್ನು ಸಹಿತ ವಿಚಾರಣೆಗೆ ಇವತ್ತು ಒಳಪಡಿಸಬೇಕು. ಶಾಂತತೆ ಮತ್ತು ಸಾಮರಸ್ಯ ಕಾಪಾಡುವಂಥ ಹೇಳಿಕೆಗಳನ್ನ ಕೊಡೋದು ರಾಜಕಾರಣಿಗಳ ಕರ್ತವ್ಯ. ಸಂವಿಧಾನದ ಮೇಲೆ ಪ್ರತಿಜ್ಞಾ ತಗೊಂಡಿರ್ತಾರ ಇವರು. ಎಲ್ಲ ಸರ್ವಜಾತಿಯವರ ಜೊತೆ ನಾನು ಸೇರಿಕೊಂಡು ಇರ್ತೀನಿ ಅಂತೇಳಿ ಪ್ರತಿಜ್ಞೆ ತೆಗೆದುಕೊಳ್ಳುವುದಲ್ರಿ ಇದೇ ಯತ್ನಾಳ್ ಮತ್ತು ಪ್ರಹ್ಲಾದ್ ಜೋಶಿ. ಇವತ್ತು ಇದಕ್ಕೆ ಉತ್ತರ ಕೊಡಬೇಕು. ಅಲ್ಲಿಯೇ ಇದ್ದಂಥ ಪ್ರಜ್ಞಾವಂತರು ಆಕ್ರೋಶ ವ್ಯಕ್ತಪಡಿಸ್ಯಾರ. ತನಿಖೆ ಪ್ರಗತಿಯಲ್ಲಿ ಐತಿ. ಇದಕ್ಕೆ ಕರ್ನಾಟಕ ರಾಜ್ಯದ ಪೊಲೀಸರಿಗೂ ಒಂದು ಸಲ್ಯೂಟ್. ತಕ್ಷಣ ಬಂಧನ ಮಾಡಿ ಅರೆಸ್ಟ್ ಮಾಡ್ಯಾರ. ಅವನು ಫರಾರಿ ಆಗಲಾರ್ದಂಗೆ ನೋಡ್ಕೊಂಡಾರ. ಅವನು ತಕ್ಷಣ ಅರೆಸ್ಟು ಆಗ್ಯಾನ. ಇನ್ನು ಅವನ ಶಾಲೆ, ಅವನ ಹಿನ್ನೆಲೆ, ಅವನ ಕಾಲ್ ಹಿಸ್ಟ್ರಿ, ಅವನು ಯಾರ ಜೊತೆ ಸಂಪರ್ಕಿದ್ದ, ಏನೇನು ಮಾಡ್ತಿದ್ದ, ಯಾವ ಜಿಮ್ದಲ್ಲಿ ಹೋಗ್ತಿದ್ದ, ಇವೆಲ್ಲ ತನಿಖೆ ಆಧಾರದ ಮೇಲೆ ನೇಹಾ ಹಿರೇಮಠಗೆ ನ್ಯಾಯ ಸಿಗ್ತೈತಿ. ನೇಹಾ ಹಿರೇಮಠ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಶಾಂತಿ ಕದಡುವಂಥ ಜಾತಿ ಜಾತಿ ಮಧ್ಯಗಳ ಬಗ್ಗೆ ಬೆಂಕಿ ಹಚ್ಚುವ ಕೆಲಸ ಮಾತ್ರ ಭಾರತೀಯ ಜನತಾ ಪಕ್ಷ ಮತ್ತು ಅವರ ಅಂಗಸಂಸ್ಥೆಗಳು ಮಾಡಬಾರದು ಅನ್ನೋದೇ ಇವತ್ತು ಕಡಕ್ಕ ಜವಾರಿಯ ಒಂದು ವಿನಂತಿ. ಹಾಗಾದರೆ ಯೂಟ್ಯೂಬ್ದಾಗ ನಂಬರ್ ಒನ್ ಬಟನ್ ಹೊಡ್ರಿ. ತಂದೆ ಏನು ಮಾತಾಡಿದಾರೆ, ತಾಯಿ ಏನು ಮಾತಾಡಿದಾರೆ, ಆಕ್ರೋಶ ಭರಿತ ಮೆರವಣಿಗೆಗಳು ಏನಾಗ್ಯಾವ ಎಲ್ಲವನ್ನ ಸವಿಸ್ತಾರವಾಗಿ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಹಾಗಾದ್ರೆ number one news Kannada follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಕರ್ನಾಟಕ ಜನತೆಯಲ್ಲಿ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ನನ್ನ ಮಗ ತಪ್ಪು ಮಾಡಿದ್ದಾನೆ. ಇಡೀ ಕರ್ನಾಟಕದಲ್ಲಿ ನನ್ನ ಒಂದೇ ವಿನಂತಿ ಅಂದರೆ, ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದನ್ನು ನಾನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಮುನೋಳಿ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ಮಗನಿಂದ ಊರಿಗೆ ಒಂದು ಕಪ್ಪು ಚುಕ್ಕೆ ಆಗಿದೆ. ದಯವಿಟ್ಟು ಮುನೋಳಿ ಜನತೆ ನಮ್ಮನ್ನು ಕ್ಷಮಿಸಬೇಕು. ಯಾಕಂದರೆ ನೀವೇ ನಮ್ಮನ್ನು ಬೆಳೆಸಿದವರು, ದಯವಿಟ್ಟು ನನ್ನ ಕ್ಷಮಿಸ್ರಿ. ನಾನು ನಾಡಿನ ಯುವಕರಲ್ಲಿ ಕೇಳ್ಕೋದಿಷ್ಟೇ, ಯಾರೂ ಕೂಡ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಲಿ ದೌರ್ಜನ್ಯ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ದೇಶ ಭಾರತ, ಅದು ನಮ್ಮ ಕರ್ನಾಟಕ. ಹೆಣ್ಣನ್ನು ಗೌರವಿಸ್ತೀವಿ, ಪೂಜಿಸ್ತಾ ಇದ್ದೀವಿ. ದಯವಿಟ್ಟು ಯಾವ ಹೆಣ್ಮಕ್ಳ ಮೇಲೂ ದೌರ್ಜನ್ಯ ಮಾಡಬೇಡಿ ಅಂತ ನಾನು ಯುವಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಏನು ಏನು ಅವರ ಅವ್ರ ಕಾರಣ ಏನಿತ್ತು?
ಏನು ಕಾರಣ ಏನಾದರೂ ಅವ್ರ ಜೊತೆ ಸ್ನೇಹ ಇತ್ತಾ ಏನು?
ಸರ್, ನನಗೆ ಒಂದು ಎಂಟು ತಿಂಗಳ ಹಿಂದೆ ಅವ್ರ ತಂದೆಯವ್ರು ಫೋನ್ ಮಾಡಿದರು, ಸ್ನೇಹ ಅವ್ರ ತಂದೆಯವರು ಪಾಪ, ಸರ್ ನಿಮ್ಮ ಮಗನಿಂದ ನಮ್ಮ ಮಗಳಿಗೆ ತೊಂದರೆ ಇದೆ, ದಯವಿಟ್ಟು ನಿಮ್ಮ ಮಗನಿಗೆ ಹೇಳಿ ಅಂತೇಳಿ. ನಾನು ಆ ಕಾರಣಕ್ಕಾಗಿ ಅಲ್ಲಿಂದ ಅವ್ನು ಕರ್ಕೊಂಡು ಬಂದು ಮುನ್ನೋಳಿ ಇಟ್ಕೊಂಡಿದ್ದೆ. ಕಳೆದ ಎರಡು ವರ್ಷದಿಂದ ಅವ್ನು ನನ್ನ ಜೊತೆನೂ ಇರಲಿಲ್ಲ, ಅವ್ರ ತಾಯಿ ಜೊತೆ ಇದ್ದ. ನಾನು ನನ್ನ ಪಾಡಾಯ್ತು, ನನ್ನ ಕೆಲಸ ಮಾಡ್ಕೊತಿದ್ದೆ. ಈ ಘಟನೆ ನಡೆದ ಆರು ಗಂಟೆಗೆ ನನಗೆ ಗೊತ್ತಾಗಿದೆ. ಅವತ್ತಿನ ದಿವಸ ಅಲ್ಲಿವರೆಗೆ ನನಗೇನೂ ಗೊತ್ತಿಲ್ಲ ಸರ್.
ಆ, ಈ ಥರ ಆ, ಫಯಾಜ್ ಮಾಡೋದ್ರಿಂದ ಭಾಳಷ್ಟು ಆ, ನೊಂದಿರಿದ್ದೀರಿ ನೀವು, ಕಣ್ಣಲ್ಲಿ ನೀರು ತೆಗೆದಿದ್ದೀರಿ. ಏನು ಶಿಕ್ಷೆ ಅಂದರೆ ಯಾವ ಥರ?
ಸರ್, ಅವ್ನಿಗೆ ಶಿಕ್ಷೆ ಹೆಂಗಾಗ್ಬೇಕಂದ್ರೆ ಇನ್ನೊಂದು ಸರಿ ಯಾವ ಹೆಣ್ಮಕ್ಳ ಮೇಲೆ ಯಾರು ಕಣ್ಣಕ್ಕೆ ಬರ್ತಾರೆ ಅಂತ ಶಿಕ್ಷೆ ಕೊಡ್ಬೇಕು ಸರ್. ಅವ್ರಿಗೆ ಅಂತ ಶಿಕ್ಷೆ ಕೊಡಬೇಕು.
ಅವ್ರ ತಂದೆ ಫೋನ್ ಮಾಡಿ ಏನು ಹೇಳಿದ್ರು ಸರ್?
ಇಲ್ಲ ಸರ್, ಆ ಪಾಪ ಒಳ್ಳೇದಿಲ್ಲ ಸರ್. ನಾನು ಅವ್ರ ತಂದೆ ತಾಯಿಯಲ್ಲೂ ಕ್ಷಮೆ ಕೇಳ್ತೀನಿ. ಯಾಕಂದರೆ ನೇಹ ಅವಳು ಕೂಡ ನನ್ನ ಮಗಳಿದ್ದಾಗೆ.
ಹ್ಞೂ
ಇವತ್ತು ಅವ್ರ ಮಗಳಿಗೆ ಆದ ಪರಿಸ್ಥಿತಿ ನಾಳೆ ನನ್ನ ಮಗಳಿಗೆ ಆದರೂ ಕಷ್ಟನೇ. ದಯವಿಟ್ಟು ಕ್ಷಮಿಸಿ ಸರ್.
ಹ್ಞೂ ನಿಮ್ಮ ಮಗ ನಿಮ್ಮ ಮಾತು ಕೇಳ್ತಾ ಇರಲಿಲ್ವಾ? ಯಾವ ಥರ ಇತ್ತು ಅವರು?
ಇಲ್ಲ ಸರ್, ನಾನು ಅವನ ಒಳ್ಳೆ ದೇಶದ ಸೈನಿಕರು ಮಾಡ್ಬೇಕಂತೇಳಿ ಬಾಡಿ ಬಿಲ್ಡರ್ ಮಾಡ್ತಾ ಇದ್ದೆ. ಎರಡು ವರ್ಷದಿಂದ ಅವ್ನು ನನ್ನ ಅಂಟದಲ್ಲಿ ಇಲ್ಲಲ್ಲ ಸರ್. ಶಿಕ್ಷಣಕ್ಕಾಗಿ ಅವನ ಉಪಚಾರಕ್ಕಾಗಿ ದುಡ್ಡು ಕೊಡ್ತಿದ್ದೆ. ನಾನು ಬೇರೆ ಇದ್ದೀನಿ ಸರ್, ನಾನು ಒಬ್ಬನೇ ಇದ್ದೀನಿ. ಅವರು ನನ್ನ ಮಗಳು, ನನ್ನ ನನ್ನ ಮಗ, ನಮ್ಮ ತ ಅವ್ರ ಮಿಸ್ಸಸ್, ನನ್ನ ನಮ್ಮ ಮಿಸ್ಸಸ್ ಜೊತೆ ಇದ್ದಾರೆ ಸರ್ ಅವರು.
ಅಂದರೆ ನಿಮ್ಮೊಂದು ಸ್ವಲ್ಪ ಫ್ಯಾಮಿಲಿ ತೊಂದರೆ ಇದ್ದು ಅವ್ರು ಬೇರೆ ಇದ್ದರು, ನೀವು ಬೇರೆ ಕಡೆ ಇದ್ರಿ.
ಹೌದು ಸರ್, ಆರು ವರ್ಷ ಆಯ್ತು ಸರ್.
ಹ್ಞೂ
ನಮ್ಮ ಮನೆಯವರು ಸುಮ್ಮ ಸುಮ್ಮನೆ ಸಂಶಯ ಪಟ್ಟು ಏನೇನೋ ಮಾಡ್ತಿದ್ರು ಸರ್. ನಾನು ತಡ್ಕೊಳ್ಳಾರ್ದೆ ನಾನು ಸೇವಾ ಮಾಡೋದು ಸರ್, ಜನರ ಸೇವಾ. ಹೀಗಾಗಿ ನಾನು ಬಂದು ತೋಟದ ಮನೇಲಿ ಒಂದು ಚಿಕ್ಕ ಗುಡಿಸಲಲ್ಲಿದ್ದೀನಿ ಸರ್ ನಾನು.
ತಾವು ಏನಾದ್ರು ಟೀಚರ್ ಇದ್ರಿ, ನಿಮ್ಮ ಮನೆಯವರು ಟೀಚರ್ ಇದ್ದಾರೆ, ಭಾಳಷ್ಟು ಒಳ್ಳೆಯ ಹೆಸರಿದೆ ನಿಮಗೆ ಮುನ್ನೋಳಿಯಲ್ಲಿ. ಯಾಕಂದ್ರೆ ಭವಾನಿ ಸರ್ ಭವಾನಿ ಸರ್ ಅಂತಂದರೆ ಎಲ್ಲರೂ ಕೂಡ ಹೇಳ್ತಾರೆ. ಏನು ಈ ಮುನ್ನೋಳಿ ಜನತೆಗೆ ಏನು ಹೇಳ ಬಯಸ್ತೀರಿ?
ಸರ್, ನನ್ನ ಪಾಲಿನ ದೇವರು ಸರ್ ಅವರು. ಇವತ್ತು ಭವಾನಿ ಸರ್ನ ಬೆಳೆಸಿದ್ದಾರೆ, ಉಳಿಸಿದ್ದಾರೆ. ನನಗೇನಾದರೂ ಹೆಸರು ಬಂದಿದೆ ಅಂದರೆ ಮುನ್ನೋಳಿ ಜನತೆ ಕೊಟ್ಟಂಥ ಭಿಕ್ಷೆ ಸರ್ ಅದು. ನಾನು ಋಣ ತೀರ್ಸೋಕ್ಕಾಗಲ್ಲ ಸರ್. ಅವ್ರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಟಿದ್ದಾರೆ ಸರ್.
ಇಲ್ಲ, ಸಮಾಧಾನ.
ಆ ಅಭಿಮಾನಕ್ಕೆ ನಾನು ತುಂಬ ಕೃತಜ್ಞನಾಗಿದ್ದೀನಿ ಸರ್. ಅವ್ರ ಋಣ ತೀರ್ಸೋಕ್ಕಾಗಲ್ಲ ಸರ್ ನನಗೆ.
ಹ್ಞೂ ಹ್ಞೂ ಹ್ಮ್. ಈ ಈ ಒಂದು ಘಟನೆ ವಿಚಾರವಾಗಿ ಆ, ಬಹಳಷ್ಟು ಕಡೆ ಪ್ರತಿಭಟನೆ ಆಗ್ತಾ ಇದೆ, ಬಹಳಷ್ಟು ಕಡೆ ಇದಾಗ್ತಾ ಇದೆ. ಎಲ್ಲ ಜನರಿಗೆ ಏನು ಹೇಳ ಬಯಸ್ತೀರಿ ಸರ್?
ತಪ್ಪಿಲ್ಲ ಸರ್, ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಪ್ರತಿಭಟನೆ ಮಾಡಬೇಕು. ನಾನು ಪ್ರತಿಭಟನೆ ಮಾಡೋರಿಗೆ ಒಂದು ದೊಡ್ಡ ಸಲಾಮ್ ಹೇಳ್ತೀನಿ ಸರ್. ಯಾಕಂದರೆ ಮುಂದೆ ಈ ರೀತಿ ಆಗಬಾರ್ದು ಸರ್. ಪ್ರತಿಭಟನೆ ಉದ್ದೇಶ ಮುಂದೆ ಯಾವುದೇ ಹೆಣ್ಮಗಳಿಗೆ ಯಾವ ರೀತಿ ಆಗಬಾರ್ದು ಅಂತ ಅವ್ರು ಮಾಡ್ತಾ ಇದ್ದಾರೆ. ಮಾಡೋರಿಗೆ ಒಂದು ದೊಡ್ಡ ಸಲಾಮ್ ಸರ್. ಇದಕ್ಕಿಂತ ಹೆಚ್ಚು ಹೇಳೋಕ್ಕಾಗಲ್ಲ ಸರ್ ನನಗೆ.
ಆ, ಮತ್ತೆ ಈ ವಿಚಾರವಾಗಿ ನಿಮ್ಮ ಮಗನ ಜೊತೆ ಏನಾದರೂ ಮಾತುಕತೆ ಆಗಿತ್ತಾ, ಅಥವಾ ಅವ್ರ ತಂದೆ ಫೋನ್ ಮಾಡಿದ್ದಾಗ ಏನೋ ನಿಮ್ಮ ಮಗನಿಗೆ ಸಮಜಾಯಿಷಿ ಬುದ್ಧಿ ಏನಾದ್ರು ಹೇಳಿದ್ರ ನೀವು?
ನನ್ನ ಮಗ ನನ್ನ ಜೊತೆ ಮಾತಾಡ್ದೇನೆ ಮೂರು ತಿಂಗಳಾಯ್ತು ಸರ್. ಅವ್ನು ದುಡ್ಡು ಬೇಕಾದ್ರೆ ಮಾತ್ರ ಫೋನ್ ಮಾಡ್ತಾನೆ, ಇಲ್ಲಾಂದರೆ ಮಾ ಫೋನ್ ಮಾಡಲ್ಲ ಸರ್. ಅವ್ರ ತಂದೆಯವರು ಏನಿಲ್ಲ ಸರ್, ನಾನು ಎರಡು ಸ ಎರಡು ಸರಿ ಅಷ್ಟೇ ಮಾತಾಡಿದ್ದೀನಿ, ಅವ್ರ ಜೊತೆ ಹೆಚ್ಚು ಮಾತಾಡಿಲ್ಲ ಸರ್ ನನ್ನ ಪಾಪ.
ಈಗ ಇತ್ತಿತ್ತಲಾಗಿ ಏನೋ ಒಂದು ಅವರಿಬ್ಬರದ್ದು ಹುಡುಗರು ರೀಲ್ಸ್ ಎಲ್ಲ ಹೊರಗಡೆ ಬರ್ತಾ ಇತ್ತು, ರೀಲ್ಸ್ ವೈರಲ್ ಆಗ್ತಾ ಇದೆ ಅಂತ.
ಸರ್ ಒಂದು ಮಾತ್ರ ಸತ್ಯ ಸರ್, ನನ್ನ ಮಗ ತಪ್ಪು ಮಾಡಿದ್ದಾನೆ ಒಪ್ಕೋತೀನಿ, ಆದರೆ ಅವ್ರದ್ದಿಬ್ಬರದು ಅಫೇರ್ ಇತ್ತು ಸರ್. ಅವರಿಬ್ಬರು ಲವರ್ಸ್ ಆಗಿದ್ರು ಸರ್. ನನ್ನ ಮಗ ಅವಳನ್ನ ಮದುವೆ ಆಗ್ತಂತ ಕೇಳಿದಾಗ ಬೇಡಪ್ಪ, ಅವ್ರ ಗುರುಗಳು ಧರ್ಮ ಗುರುಗಳು, ಅಂಥವ್ರ ಮಗಳನ್ನಾಗೋದು ನಮ್ಮ ಗೌರವ ಅಲ್ಲ, ಬೇಡ. ಮೊದಲೇ ದೇಶದಲ್ಲಿ ರಾಜ್ಯದಲ್ಲಿ ಲವ್ ಜಿಹಾದ್ ಅನ್ನೋದೊಂದು ಹುಟ್ಕೊಂಡಿದೆ, ಇದನ್ನ ಬಣ್ಣ ಕಟ್ಟಿ ನಿನ್ನ ಹೆಸರಿಗೆ ಕೆಟ್ಟ ಹೆಸರು ಬರ್ತದೆ, ದಯವಿಟ್ಟು ಅಂಥದ್ದು ಮಾಡಬೇಡ ಅಂತೇಳಿ ನಾನು ಅವನ ಹತ್ರ ಕೂಡ ಕೈ ಮುಗಿದು ಕೇಳ್ಕೊಂಡಿದ್ದೀನಿ ಸರ್. ನಾನು ಅವನಿಗೂ ಕೇಳ್ಕೊಂಡಿದ್ದೀನಿ. ಇವತ್ತು ನಾನು ಇಷ್ಟೆಲ್ಲ ಇನ್ಸಿಡೆನ್ಸ್ ಆದರೂ ನಾನು ನಾನು ಅವ್ನ ಪರವಾಗಿ ಅಂತ ಇಲ್ಲ. ಯಾಕಂದರೆ ಸರ್ ಯಾರ ಮಕ್ಕಳಾದ್ರೂ ಮಕ್ಕಳು ಸರ್, ಹೆಣ್ಮಕ್ಳು ಹೆಣ್ಮಕ್ಳು ಕಣ್ಣೀರು ಹಾಕಿರಿ ಯಾರಿಗೂ ಒಳಗೆ ಆಗಲ್ಲ ಸರ್.
ಇಷ್ಟೆಲ್ಲ ಪ್ರತಿಭಟನೆಗಳಾಗ್ತಾ ಇದೆ, ಎಲ್ಲರೂ ಕೂಡ ಏನೋ ಕಠಿಣ ಶಿಕ್ಷೆ ಕಠಿಣ ಕಠಿಣ ಶಿಕ್ಷೆ ಅಂದ್ರೆ ಯಾವ ಥರ ಶಿಕ್ಷೆ ಅಂತ ನೀವು ಹೇಳಿ
ಸರ್? ನಂದು ಒಂದೇ ಆಸೆ ಸರ್, ಯಾವ ಶಿಕ್ಷೆ ಕೊಡ್ತಾರೆ ಕಾನೂನು ಕೊಡುತ್ತೆ, ಆದರೆ ಅವ್ನು ಕೊಡೋ ಶಿಕ್ಷೆಯಿಂದ ಮುಂದೆ ಮುಂದೇನಾದರೂ ಕೂಡ ಹೆಣ್ಮಕ್ಳಿಗೆ ಸೇಫ್ಟಿ ಆಗಿರಲಿ, ಹೆಣ್ಮಕ್ಳ ರಕ್ಷಣೆ ಆಗಲಿ, ಅಂಥ ಶಿಕ್ಷೆ ಕೊಡೋದ್ರಿಂದ ಕನಿಷ್ಠ ಪಕ್ಷ ಆ ಭಯಕ್ಕಾದರೂ ಜನಗಳು ತಪ್ಪು ಮಾಡೋದು ಬಿಡ್ತಾರೆ ಸರ್.
ಸರ್, ನನ್ನ ಮಗ ಮಾಡಿರೋ ತಪ್ಪಿಗೆ ನಾನು ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂಡು ಸರ್ ಸರ್ ನನ್ನನ್ನು ಕ್ಷಮಾ ಮಾಡ್ರಿ. ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ. ಹಾಗೆ ನೇಹಾಳ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್. ಅದು ನನ್ನ ಮಗಳು ಇದ್ದಂಗೆ ಸರ್, ಅದು ಮಗು ನನ್ನ ಮಗಳು ಬೇರೆ ಅಲ್ಲ, ಆ ಮಗು ಬೇರೆ ಅಲ್ಲ ಸರ್. ನನಗೆ ಅವಳ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖನೂ ನನಗೂ ಆಗಿದೆ ಸರ್, ನನಗೆ ಮಗುವಿಗೋಸ್ಕರ. ಬಟ್ ನನ್ನ ಮಗ ಮಾಡಿರೋ ತಪ್ಪೇ ಸರ್. ಯಾವ ಮಕ್ಕಳಾದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪು ತಪ್ಪೇ ಸರ್. ಈ ನೆಲದ ಕಾನೂನು ಏನು ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ ನನ್ನ ಮಗನಿಗೆ ಮಾಡಿದ ತಪ್ಪಿಗೆ
ಅವ್ನಿಗೇನು ಶಿಕ್ಷೆ ಆಗ್ಬೇಕಂತೀರೋ ಏನು ಬೇಡ?
ಶಿಕ್ಷೆ ಆಗಬೇಕು ಸರ್. ಅವನಿಗೆ ಅವ್ನು ತಪ್ಪು ಮಾಡಿದಾನಲ್ಲ ಸರ್, ತಪ್ಪು ಮಾಡಿದವ್ರು ಶಿಕ್ಷೆ ಆಗಲೇಬೇಕು. ನಾನು ನೂರಾರು ಮಕ್ಕಳಿಗೆ ನಾನು ಶಿಕ್ಷಣ ಕೊಡ್ತೀನಿ ಸರ್. ಇವಾಗ ನನ್ನ ಮಗ ತಪ್ಪು ಮಾಡಿದಾನಂದ್ರೆ ಅದು ತಪ್ಪೇ ಅಲ್ವಾ ಸರ್? ಅವನಿಗೆ ಕಾನೂನಿನ ಪ್ರಕಾರ ನಮ್ಮ ಘನ ಸರ್ಕಾರ ಅವನಿಗೆ ಏನು ಶಿಕ್ಷೆ ಕೊಡಬೇಕು ಅವನಿಗೆ ಶಿಕ್ಷೆ ಅನುಭವಿಸ್ಲಿ ಸರ್ ಅವನು.
ಬಟ್ ನಾವು ಶಿಕ್ಷಕಿಯಾಗಿ ನಮ್ಮ ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ತಲೆ ತಗ್ಗಿಸುವಂತಾಗಿದೆ. ಇಡೀ ನನ್ನ ಕರ್ನಾಟಕದ ಜನತೆ ನನ್ನನ್ನು ಕ್ಷಮಿಸಬೇಕು. ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ಇಡೀ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಸರ್, ನನ್ನನ್ನು ಕ್ಷಮೆ ಮಾಡ್ರಿ ಅಂತ.